ಎರಡೂ ಕ್ಷೇತ್ರದ ಪೂರ್ವ ಮತ್ತು ಪಶ್ಚಿಮ ಕ್ಷೇತ್ರದ ಏನು ನಮ್ಮ ಪಕ್ಷದಿಂದ ಅಭ್ಯರ್ಥಿಗಳಾಗಿ ಇಬ್ಬರು ಕೂಡ ಜೈಬೇಲಿ ಬಾರಿಸಿ ಏನು ಸುಮಾರು ದಿವಸನೇ ಆಯಿತು ಇದಕ್ಕೆ ಇವತ್ತಿನ ಜನಾನೇ ಮುಹೂರ್ತ ಕೂಡಿ ಬಂತು ಈ ಅಭಿನಂದನಾ ಹಾಗೂ ಸನ್ಮಾನ ಸಮಾರಂಭ ಕಾರ್ಯಕ್ರಮಕ್ಕೆ ಇದಕ್ಕೆ ರೂವಾರಿಗಳು ಆಗಿರ್ತಕ್ಕಂಥ ನಮ್ಮ ತಾಲೂಕ್ ಜೆಡಿಎಸ್ ಪಕ್ಷದ ಅಧ್ಯಕ್ಷರು ನನ್ನ ಗುರುಗಳು ನನ್ನ ಹಿತೈಷಿಗಳು ಅಮರ್ಜ್ಯೋತಿ ಸಂಸ್ಥೆಯ ಸಂಸ್ಥಾಪಕರು ಹಾಗೂ ರೋಟರಿ ಸಂಸ್ಥೆಯ ಮಾಜಿ ಅಧ್ಯಕ್ಷರು ಕೋಲಾರ ವಕೀಲ ಸಂಘದ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ನನ್ನ ಗುರುಗಳು ಅಂತ ಶ್ರೀ ಕಾಡಿನಲ್ಲಿ ನಾಗರಾಜನ್ ಅವರೇ ಮತ್ತೋರ್ವರು ಇದೇ ಮೊದಲ ಬಾರಿಗೆ ಕೋಮುಲ್ಗೆ ಅಭೂತಪೂರ್ವ ಮತಗಳಿಂದ ಆಯ್ಕೆಯಾಗಿ ನಾಗರಾಜನ್ನವರ ಜೊತೆಯಲ್ಲಿ ಕೋಮುಲ್ ಸೇರಿರ್ತಕ್ಕಂಥ ನಮ್ಮ ಪಕ್ಷದ ಹಿರಿಯರು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಆಗಿರ್ತಕ್ಕಂಥ ಬಿ ವಿ ಸಾಮನ್ ಅವರೇ ಮತ್ತೋರ್ವರು ಹಿರಿಯ ವಕೀಲರು ನನ್ನ ಅಣ್ಣನ ಸಮಾನರಾದ ಶ್ರೀ ಎಂ ಎಸ್ ಶ್ರೀನಿವಾಸ ರೆಡ್ಡಿ ಸರ್ ಅವರೇ ಮತ್ತು ಇದೇ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ நாயக ஆனங்கூரு சீனண்ணியோரு டா பவானி அக்கே மூலம் நம்ம ரகன் அவரே நாகமங்கலரன் அவரே சந்திரசேகர் நம்ம ஸேஹ்ரு நம்ம கோலார சாரி கர்நாடக ஹைக்கோர்ட் வக்கீலராக ಶಕರಣ್ಣವರೇ ಮತ್ತೋರ್ವರು ಇದೇ ನಮ್ಮ ತಾಲೂಕವರು ಪೆರಮಾ ಇಂಜಿನಿಯರ್ ಆಗಿರ್ತಕ್ಕಂಥ ನಮ್ಮ ರವಿಯಣ್ಣವರೇ ನಮ್ಮ ಶಾಲಾ ಶಿಕ್ಷಕರ ಅಧ್ಯಕ್ಷರು ಆಗಿರ್ತಕ್ಕಂಥ ರವೀನ್ ಗಿರಿಯಪ್ಪನವರೇ ಮತ್ತೆ ನಮ್ಮ ಸಿನ್ನವರೆ ವೇದಿಕೆಯಲ್ಲಿ ಆಸೀನಾಗಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಲು ಉತ್ಪಾದಕರ ಅಧ್ಯಕ್ಷರುಗಳು ಸದಸ್ಯರುಗಳು ಕಾರ್ಯದರ್ಶಿ ಮಿತ್ರರು ಏನು ಅಪಾರ ಸಂಖ್ಯೆಯಲ್ಲಿ ನೀವು ಬಂದು ಇವತ್ತಿನ ದಿನ ಈ ಸಮಾರಂಭವನ್ನ ಅದ್ದೂರಿಯಾಗಿ ಯಶಸ್ವಿಯಾಗಿ ಕಾರಣಕರ್ತರಾಗಿ ಈ ಆಸೀನರಾಗಿರ್ತಕ್ಕಂಥ ನಿಮ್ಮೆಲ್ಲರೂ ಮತ್ತು ನಮ್ಮ ಮಾಧ್ಯಮ ಸ್ನೇಹಿತರೆ ಎಲ್ಲರಿಗೂ ಕೂಡ ಒಂದು ಸುತ್ತ ಇವತ್ತು ಮುಖ್ಯವಾಗಿ ಅಭಿನಂದನಾ ಕಾರ್ಯಕ್ರಮದಲ್ಲಿ ಏನ್ ನಮ್ಮ ಹಾಲು ಡೈರಿ ಅಧ್ಯಕ್ಷರುಗಳು ಡೆಲಿಗೇಟರ್ಸ್ ಏನಿದ್ರು ಅವರ ಆಶೀರ್ವಾದದಿಂದ ಮತ್ತು ಈ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜಣ್ಣವರ ನೇತೃತ್ವದಲ್ಲಿ ಅವರು ದಿನ ಹಗಲಿನೂ ಕಷ್ಟಪಟ್ಟು ಈ ಇಬ್ಬರನ್ನು ಕೂಡ ಗೆಲ್ಲ ಗೆಲ್ಲಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು ಅದೇ ತರ ಏನು ಎಲ್ಲರೂ ಕೂಡ ನಮ್ಮ ನಾಯಕರು ಇನ್ನು ಎಲ್ಲ ನಾಯಕರು ಸೇರಿ ಅವರನ್ನ ಗೆಲ್ಲಿಸಿ ಇವತ್ತು ಸಮಾರಂಭ ಕಾರ್ಯಕ್ರಮಕ್ಕೆ ಒಂದು ನಿವಾರಣೆಗಳಾಗಿರ್ತಾರೆ ಇದಲ್ಲದೆ ಇವತ್ತಿನ ದಿನ ನಮ್ಮ ನಾಯಕರಿಗೆ ನಾಗರಾಜನ್ ಅವರಿಗೆ ನಾನು ಹೃದಯ ಪೂರ್ವಕ ಜನ್ಮದಿನದ ಶುಭಾಶಯಗಳನ್ನು ಕೂಡ ಈ ಸ್ಟೇಜ್ ನ ಮುಖಾಂತರ ನಾನು ಅವ್ರಿಗೆ ಅರ್ಪಿಸ್ತಾ ಇದ್ದೀನಿ ಅವರು ಒಂದೇ ಒಂದು ಎಕ್ಸಾಂಪಲ್ ಕೊಡಬೇಕು ಬಿತ್ತನೆ ಹಾಕಿದ್ದಾರೆ ಬೀಜ ಬಿತ್ತಿದ್ದಾರೆ ಮರಗಳಾಗಿದೆ ಹಣ್ಣುಗಳು ಬಿಡ್ತಾ ಇದೆ ಎಲ್ಲಾ ಕಡೆನು ಹಣ್ಣು ಹಂಪಲ ಇವಾಗ ತಿನ್ನುವ ಸಮಯ ಬಂದಿದೆ ಎಕ್ಸಾಂಪಲ್ ಅಂತಂದ್ರೆ ರೋಟಿ ಅಧ್ಯಕ್ಷರಾಗಿ ರೋಟ್ರಿಯನ್ನ ಉಳಿಸಿ ಮುಳುಭಾಗಲಲ್ಲಿ ಇವತ್ತು ಆ ರೋಟಿ ಸಂಸ್ಥೆಯಿಂದ ಸುಮಾರು ಬಡ ಜನರಿಗೆ ಬಹಳ ಅನುಕೂಲಗಳಾಗ್ತಾ ಇದೆ ಎಕ್ಸಾಂಪಲ್ ಲಾಸ್ಟ್ ಟೈಮು ಎಬ್ಲಿ ಪಂಚಾಯಿತಿಯಲ್ಲಿ ಎರಡು ಹೈಸ್ಕೂಲ್ಗೆ ಹೆಣ್ಣು ಮಕ್ಕಳ ವಿದ್ಯಾರ್ಥಿಯರಿಗೆ ಸೈಕಲ್ ವಿತರಣೆಯನ್ನು ಮಾಡಿದ್ವಿ ಮತ್ತು ಇನ್ನು ಸುಮಾರು ಈ ತಿಂಗಳಲ್ಲೂ ಕೂಡ ಸುಮಾರು ಹಸುಗಲ್ ಕಟ್ಟು ಕೂಡ ಬಡಬಗ್ಗರ್ಗೆ ದನ ಮಾಡೋದಿದೆ ಈ ತರ ಅವ್ರ ಕೂಡ ಸುಮಾರು ಜನ ಎಲ್ಲೇ ಹೋದ್ರು ಈ ಪ್ರಪಂಚದಾದ್ಯಂತ ನಾವು ಅಮಲ್ ಜ್ಯೋತಿ ಸಂಸ್ಥೆ ಇಲ್ಲಿ ಓದಿರ್ತವ್ರೆ ಅಂತವ್ರು ಹೇಳಿ ಸುಮಾರು ಜನ ಒಳ್ಳೊಳ್ಳೆ ಪೋಸ್ಟ್ ಗಳು ಹೋಗಿದ್ದಾರೆ ಡಿ ವೈಎಸ್ ಪಿ ಆಗಿದ್ದಾರೆ ಡಾಕ್ಟರ್ಸ್ ಆಗಿದ್ದಾರೆ ಇಂಜಿನಿಯರ್ ಆಗಿದ್ದಾರೆ ಆ ತರ ನಮ್ಮ ನಾಗರಾಜನ್ ಅವರ ನೇತೃತ್ವದಲ್ಲಿ ಈ ಸೆಲ್ಲ ಆಗಿದೆ ಅದಕ್ಕೋಸ್ಕರ ನಾಗರಾಜನ್ ಅವರಿಗೆ ಹೃದಯಪೂರ್ವಕ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ ಇದೇ ತರ ತಾಲೂಕಿಗೆ ನಿಮ್ಮ ಸೇವೆ ಅಪೂರ್ವವಾದದ್ದನ್ನ ನೀವು ನೂರಾರು ವರ್ಷ ಅಷ್ಟಐಶ್ವರ್ಯ ಆರೋಗ್ಯ ಭಾಗ್ಯದಿಂದ ಇರಬೇಕು ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಈ ನಾಲ್ಕು ಮಾತುಗಳನ್ನು ಆಡಲು ನಿಮ್ಮೆಲ್ಲರಿಗೂ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಒಂದಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ